ಹೌದು, ಚಿಕ್ಕಬಳ್ಳಾಪುರ ನಗರಸಭೆ ಎಂದರೆ ಹಾಗೆ ಸದಾ ಒಂದಲ್ಲ ಒಂದು ವಿವಾದಕ್ಕೆ ಪದೇ ಪದೇ ಗುರಿಯಾಗುತ್ತಲೇ ಇದೆ. ಇತ್ತೀಚೆಗೆ ಅಂತಹ ವಿವಾದವೊಂದು ತೀವ್ರ ಸಂಚಲನ ಉಂಟು ಮಾಡಿತ್ತು. 2024-25ನೇ ಸಾಲಿನ 15ನೇ ಹಣಕಾಸು ಯೋಜನೆಯಡಿ ನಗರಸಭೆಗೆ ಬಂದಿದ್ದ ಅನುದಾನದಲ್ಲಿ ಬರೋಬ್ಬರಿ 3.3 ಕೋಟಿ ಅನುದಾನವನ್ನ ಒಂದೇ ವಾರ್ಡ್ಗೆ ನೀಡಿ ಹಿಂದಿನ ಆಯುಕ್ತರಾಗಿದ್ದ ಮಂಜುನಾಥ್ ಅವರು ಆದೇಶ ನೀಡಿದರು. ಇದರಿಂದ ಉಳಿದ 29 ವಾರ್ಡ್ಗಳ ಸದಸ್ಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿಗಳ ಬಳಿ ನಿಯೋಗ ಹೋಗಿ ಆದೇಶ ರದ್ದು ಮಾಡಲು ಕೋರಿದರು. 15ನೇ ಹಣಕಾಸು ಯೋಜನೆಯಲ್ಲಿ ಮಂಜೂರಾಗಿದ್ದ ಅನುದಾನದಲ್ಲಿ ಸುಮಾರು 3.3 ಕೋಟಿಯಷ್ಟು ಅನುದಾನವನ್ನ ನಗರದ 4ನೇ ವಾರ್ಡಿಗೆ ನಡೆಸಲಾಗಿತ್ತು. ಅದರಲ್ಲೂ ವಾರ್ಡಿನ ಖಾಸಗಿ ಬಡಾವಣೆಯೊಂದರ ರಸ್ತೆಗಳ ದುರಸ್ತಿಗಾಗಿ ಈ ಅನುದಾನ ನೀಡಲಾಗಿದೆ ಎಂಬುದು ಸದಸ್ಯರ ಗಂಭೀರ ಆರೋಪವಾಗಿತ್ತು. ಅಲ್ಲದೆ ಅನುದಾನ ಹಂಚಿಕೆ ವಿಚಾರದಲ್ಲಿ ನಗರಸಭೆಯ ಚುನಾಯಿತ ಪ್ರತಿನಿಧಿಗಳ ಯಾವುದೇ ಅನುಮತಿ ಪಡೆಯದೆ, ಸಭೆ ಕರೆದು ಚರ್ಚೆ ಮಾಡದೆ ಏಕಮುಖವಾಗಿ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಸದಸ್ಯರು ಆರೋಪಿಸಿದರು. ಅನುದಾನ ಇನ್ನೇನು ಬಿಡುಗಡೆಯಾಗುವ ಹಂತದಲ್ಲಿ ಎಚ್ಚೆತ್ತುಕೊಂಡ ನಗರಸಭಾ ಸದಸ್ಯರು ಆಗಿನ ಆಯುಕ್ತರು ಮಾಡಿದ್ದ ಆದೇಶ ವಿರೋಧಿಸಿ ಜಿಲ್ಲಾಧಿಕಾರಿಗಳ ಬಳಿ ನಿಯೋಗ ತೆರಳಿದ್ದರು. ಈ ವೇಳೆ ಆಯುಕ್ತರ ಆದೇಶ ರದ್ದುಪಡಿಸಲು ಕೋರಿ ಬರೋಬ್ಬರಿ 29 ಮಂದಿ ಸದಸ್ಯರು ಮನವಿ ಪತ್ರಕ್ಕೆ ಸಹಿ ಹಾಕಿದರು. ಸದಸ್ಯರ ವಿನಿಯೋಗ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾದ ವೇಳೆ ಆದೇಶ ರದ್ದುಪಡಿಸುವ ಜೊತೆಗೆ ನೂತನ ಆದೇಶ ಮಾಡಿ ಎಲ್ಲ ವಾರ್ಡುಗಳಿಗೆ ಅನುದಾನ ಸಮಾನವಾಗಿ ಹಂಚಿಕೆ ಮಾಡುವ ಭರವಸೆಯನ್ನು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ನೀಡಿದ್ದರು. ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ನೀಡಿದ ಭರವಸೆಯಂತೆ ಆಗಿನ ಆಯುಕ್ತರು ನೀಡಿದ ಆದೇಶ ರದ್ದುಪಡಿಸುವ ಜೊತೆಗೆ ಹೊಸದಾಗಿ ನಿಯಮಾನುಸಾರ ಅನುದಾನ ಹಂಚಿಕೆ ಮಾಡಿ ಕ್ರಮ ವಹಿಸುವಂತೆ ಸೂಚಿಸಿ ಹಾಲಿ ನಗರಸಭಾ ಆಯುಕ್ತರಿಗೆ ಆದೇಶ ನೀಡಿದ್ದಾರೆ. ಇದರಿಂದ 15ನೇ ಹಣಕಾಸು ಯೋಜನೆಯ ಅನುದಾನ ಇದೀಗ ಎಲ್ಲ ವಾರ್ಡ್ಗಳಿಗೆ ಹಂಚಿಕೆಯಾಗಲಿದ್ದು, ವಾರ್ಡುಗಳಲ್ಲಿ ತುರ್ತಾಗಿ ಆಗಬೇಕಾದ ಕಾಮಗಾರಿಗಳನ್ನು ನಡೆಸಲು ಸಹಕಾರಿಯಾಗಲಿದೆ ಎಂದು ಸದಸ್ಯರು ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಹಿಂದಿನ ಆಯುಕ್ತರ ಆದೇಶ ರದ್ದುಪಡಿಸಿ ಅನುದಾನವನ್ನು ನಿಯಮಾನುಸಾರ ಹಂಚಿಕೆ ಮಾಡಲು ಜಿಲ್ಲಾಧಿಕಾರಿಗಳು ಆದೇಶ ನೀಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ವಾರ್ಡುಗಳಲ್ಲಿ ಕಾಮಗಾರಿಗಳು ಆರಂಭವಾಗಿದೆ. ನಗರದ 5ನೇ ವಾರ್ಡಿನ ಪ್ರಶಾಂತ ನಗರದಲ್ಲಿ ಕೊರೆಯಲಾಗಿದ್ದ ಕೊಳವೆ ಬಾವಿಗಳಿಗೆ ಹೊಸ ಪಂಪ್ ಮೋಟಾರ್ಗಳನ್ನು ಇಂದು ಅಳವಡಿಸಲಾಗಿದೆ.
ಈ ಹಿಂದೆ ಇದ್ದ ಪೈಪು, ಪಂಪು ಮೋಟಾರ್ಗಳು ದುರಸ್ತಿಯಾಗಿ ನಾಗರಿಕರಿಗೆ ನೀರು ಸರಬರಾಜು ಮಾಡಲು ತೀವ್ರ ಸಮಸ್ಯೆ ಆಗಿದ್ದು, ಇದನ್ನು ಪರಿಹರಿಸಲು ಈಗಾಗಲೇ ಕ್ರಮ ವಹಿಸಲಾಗಿದೆ. ಅಲ್ಲದೆ 5ನೇ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿ ಮುಖ್ಯ ರಸ್ತೆ ದುರಸ್ತಿ ಮತ್ತು ರಸ್ತೆಯ ಎರಡೂ ಬದಿಯಲ್ಲಿ ಚರಂಡಿ ನಿರ್ಮಾಣಕ್ಕಾಗಿ ಅನುದಾನ ಅಗತ್ಯವಿದ್ದು, 15ನೇ ಹಣಕಾಸು ಯೋಜನೆಯ ಅನುದಾನ ಮತ್ತು ನಗರೋತ್ಥಾನ ಅನುದಾನದಲ್ಲಿ ನೀಡಿದರೆ ತಿಮ್ಮಕ್ಕ ಬಡಾವಣೆಯ ಮುಖ್ಯ ರಸ್ತೆ ದುರಸ್ತಿ ಮತ್ತು ಎರಡೂ ಬದಿಯಲ್ಲಿ ಚರಂಡಿ ನಿರ್ಮಾಣ ಕಾಮಗಾರಿ ಆರಂಭಿಸುವುದಾಗಿ ವಾರ್ಡಿನ ಸದಸ್ಯ ನಾಗರಾಜ್ ಜೆ ಆಗ್ರಹಿಸಿದ್ದಾರೆ.
2023-24 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಾವು ಮನವಿ ಮಾಡಿದ್ವಿ ಕಮಿಷನರ್ ಅವರಿಗೆ. ನಮ್ಮ ವಾರ್ಡಿನಲ್ಲಿ ಪಂಪು ಮೋಟ್ರ್ಗಳು ತುಂಬ ರಿಪೇರಿ ಬರ್ತಾ ಇದ್ದಾವೆ, ಹಂಗಾಗಿ ಈ ಅನುದಾನದಲ್ಲಿ ನಮಗೆ ಒಂದು ಎರಡು ಜಾಗದಲ್ಲಿ ಹೊಸ ಪಂಪು ಮೋಟರು ಹಾಗೂ ಪೈಪ್ಲೈನು, ಹೊಸ ಕೇಬಲ್ಲು ಅಳವಡಿಸಬೇಕು, ಇಲ್ಲಾಂದರೆ ನಾಗರಿಕರಿಗೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿದಾಗ ಕಮಿಷನರ್ ಅವರು ಸ್ಪಂದಿಸಿ, ಅದೇ ರೀತಿ ಜೆ ಅವರು ಕೂಡ ನಮ್ಮ ಮನವಿಗೆ ಸ್ಪಂದಿಸಿ ಅನುವು ಮಾಡಿಕೊಟ್ಟಿದ್ರು. ಆದ್ದರಿಂದ ಈಗ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಹೊಸ ಪೈಪ್ಲೈನು, ಹೊಸ ಕೇಬಲ್ಲು, ಹೊಸ ಪಂಪು ಮೋಟಾರ್ ಬಂದಿರೋದ್ರಿಂದ ನಮ್ಮ 5ನೇ ವಾರ್ಡಿನ ನಾಗರಿಕರ ಪರವಾಗಿ ಆ್ಯಸ್ ಅ ಸದಸ್ಯನಾಗಿ ನಾನು ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ತಿಮ್ಮಕ್ಕ ಬಡಾವಣೆಯಲ್ಲಿ ಸುಮಾರು 8 ಕಲ್ವಟ್ಟುಗಳು ಇದುವರೆಗೂ ಹಾಕಿಲ್ಲ. ಅದೇ ರೀತಿ ಚರಂಡಿಗಳ ಸಮಸ್ಯೆ ತುಂಬ ಇದೆ. ಅದೇ ರೀತಿ ಮಣ್ಣಿನ ರಸ್ತೆಗಳು ನಗರದಲ್ಲಿ ಅತಿ ಹೆಚ್ಚು ತಿಮ್ಮಕ್ಕ ಬಡಾವಣೆಯಲ್ಲಿ 8 ಮಣ್ಣಿನ ರಸ್ತೆಗಳಿರೋದ್ರಿಂದ ತುಂಬ ನೋವಾಗುತ್ತೆ ಕೂಡ. ಯಾಕಂದರೆ ಅಲ್ಲಿ ವಾಸ ಮಾಡುವಂಥ ನಾಗರಿಕರು ನಗರಸಭೆಗೆ ಟ್ಯಾಕ್ಸು ಯಾವ ವರ್ಷ ಕೂಡ ಅವರು ಪೆಂಡಿಂಗ್ ಇಟ್ಕೊಳೋದಿಲ್ಲ. ಪ್ರತಿ ವರ್ಷವೂ ನಗರಸಭೆಗೆ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಆಗ್ತಾ ಇರುತ್ತೆ. ಸಂಪನ್ಮೂಲ ಹೆಚ್ಚು ಆಗ್ತಾ ಇರೋದ್ರಿಂದ ಅಲ್ಲಿ ನಾಗರಿಕರ ಒಂದು ಮನವಿಗಳು ಏನಿದೆ, ಅಲ್ಲಿ ಮಣ್ಣಿನ ರಸ್ತೆಗಳು ಇಲ್ಲ CC ರಸ್ತೆಯಾಗಿ, ಇಲ್ಲ ಅಂದರೆ ಡಾಂಬರೀಕರಣ ರಸ್ತೆಯಾಗಿ ಪರಿವರ್ತನೆ ಆಗಬೇಕಿದೆ. ಯಾಕಂತ ಹೇಳಿದ್ರೆ ನಾವು ಅವ್ರ ಹತ್ರ ಸಂಪನ್ಮೂಲ ತಗೊಳ್ಳೋದೇ ಒಂದೇ ಅಲ್ಲ, ಅವರಿಗೆ ಮೂಲಭೂತ ಸೌಕರ್ಯಗಳು ನಾವು ಒದಗಿಸಲೇಬೇಕಾಗ್ತದೆ. ಆದ್ದರಿಂದ ಈಗಿನ ಪೌರಾಯುಕ್ತರು, ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ರವೀಂದ್ರ ಸರ್ ಅವರು ಕೂಡ ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸಿ ಅಲ್ಲಿನ ಮಣ್ಣಿನ ರಸ್ತೆಗಳಾಗಿರೋದ್ರಿಂದ ಅದನ್ನು ಡಾಂಬರೀಕರಣ ಆದರೂ ಪರವಾಗಿಲ್ಲ, ಅದೇ ರೀತಿ CC ರಸ್ತೆ ಆದರೂ ಪರವಾಗಿಲ್ಲ, ಏನು ಈಗಿನ 2024-25ನೇ 15ನೇ ಹಣಕಾಸು ಏನಿದೆ ಅದರಲ್ಲಿ ಕೂಡ ನಿಯಮಾನುಸಾರ ಪ್ರತಿಯೊಂದು ವಾರ್ಡ್ಗೂ ಏನು ಹಂಚಿಕೆ ಆಗುತ್ತೆ ಅದೇ ರೀತಿ ನಮ್ಮ ವಾರ್ಡ್ಗೂ ಕೂಡ ಅದೇ ರೀತಿ ಹಂಚಿಕೆ ಆಗಲಿ. ಯಾಕಂತ ಹೇಳಿದ್ರೆ ಸ್ವಾರ್ಥ ಬೇಡ, ಎಲ್ಲ ವಾರ್ಡ್ಗಳು ಅಭಿವೃದ್ಧಿ ಆಗಬೇಕಾಗಿದೆ. ಹಂಗಾಗಿ ನಿಯಮಾನುಸಾರ ಹಂಚಿಕೆ ಆಗಲಿ.
ಅಲ್ಲದೆ ಇದೇ ಬಡಾವಣೆಯ ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಅಡ್ಡ ರಸ್ತೆಗಳು ಎಂದಿಗೂ ಮಣ್ಣಿನ ರಸ್ತೆಗಳೇ ಇದ್ದು, ಅವುಗಳನ್ನು ಸಿಸಿ ರಸ್ತೆಗಳಾಗಿ ಅಭಿವೃದ್ಧಿಪಡಿಸಲು ಅನುದಾನದ ಅವಶ್ಯವಿದೆ. ತಿಮ್ಮಕ್ಕ ಬಡಾವಣೆ ನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾಗಿದ್ದು, ಇಂತಹ ಬಡಾವಣೆಯಿಂದ ಹೆಚ್ಚಿನ ರೀತಿಯಲ್ಲಿ ತೆರಿಗೆಯು ವಸೂಲಿಯಾಗಿ ನಗರಸಭೆಗೆ ಆದಾಯ ಬರುತ್ತಿದೆ. ಹಾಗಿದ್ದರೂ ಈ ಬಡಾವಣೆಯ ರಸ್ತೆಗಳು ಇಂದಿಗೂ ದುರಸ್ತಿಯಾಗದಿರುವುದು ನಾಗರಿಕರ ಅಸಮಾಧಾನಕ್ಕೆ ಕಾರಣವಾಗಿದ್ದು, ಈ ರಸ್ತೆಗಳ ಅಭಿವೃದ್ಧಿ ಮಾಡುವ ಮೂಲಕ ನಾಗರಿಕರ ಸಮಾಧಾನ ಮಾಡುವುದು ನಗರಸಭೆಯ ಕರ್ತವ್ಯವಾಗಿದೆ ಎಂದು ಅವರು ಹೇಳಿದ್ದಾರೆ. ಪ್ರಸ್ತುತ ಒಂದೇ ವಾರ್ಡಿಗೆ ಅನುದಾನ ನೀಡಿ ಆದೇಶಿಸಿದ್ದ ಆದೇಶ ರದ್ದಾಗಿದ್ದು, ಹಾಲಿ ನಗರಸಭಾ ಉಪಾಯುಕ್ತರಾದ ಉಮಾಶಂಕರ್ ಅವರು ವಾರ್ಡುಗಳ ಸದಸ್ಯರೊಂದಿಗೆ ಚರ್ಚೆ ನಡೆಸಿ ನಿಯಮಾನುಸಾರ ಅನುದಾನ ಹಂಚಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ನೀಡುವ ಭರವಸೆ ಇದ್ದು, ವಾರ್ಡುಗಳಲ್ಲಿ ತುರ್ತಾಗಿ ಆಗಬೇಕಿರುವ ಕಾಮಗಾರಿಗಳನ್ನು ಆ ಅನುದಾನದಲ್ಲಿ ಮುಗಿಸಲು ನಗರಸಭಾ ಸದಸ್ಯರು ಪಟ್ಟಿ ಸಿದ್ಧ ಮಾಡುವಂತೆ ಗಮನ ಹರಿಸಿದ್ದಾರೆ. ಇನ್ನು 15ನೇ ಹಣಕಾಸು ಯೋಜನೆಯ ಅನುದಾನ ಒಂದೇ ವಾರ್ಡಿಗೆ ನೀಡಿರುವ ಬಗ್ಗೆ CTV news ವಿಶೇಷ ವರದಿ ಪ್ರಸಾರ ಮಾಡಿತ್ತು. ಇದರಿಂದ ನಗರಸಭಾ ಸದಸ್ಯರು ಎಚ್ಚೆತ್ತು ಜಿಲ್ಲಾಧಿಕಾರಿಗಳ ಬಳಿ ನಿಯೋಗ ಹೋಗಿ ಆದೇಶ ರದ್ದು ಮಾಡುವ ಜೊತೆಗೆ ನಿಯಮಾನುಸಾರ ಅನುದಾನ ಹಂಚಿಕೆ ಮಾಡುವಂತೆ ಒತ್ತಾಯಿಸಿದ್ರು. ನಂತರ ನಗರಸಭಾ ಸದಸ್ಯರ ನಿಯೋಗ ಜಿಲ್ಲಾಧಿಕಾರಿಗಳು ಭೇಟಿ ಮಾಡಿರುವ ಬಗ್ಗೆಯೂ CTV news ವರದಿ ಪ್ರಸಾರ ಮಾಡಿತ್ತು. ಒಂದೇ ವಾರ್ಡಿಗೆ ಅನುದಾನ ನೀಡುವ ಮೂಲಕ ನಗರದ ಇತರೆ ವಾರ್ಡುಗಳನ್ನು ನಿರ್ಲಕ್ಷ್ಯ ಮಾಡಲಾಗಿದೆ ಎಂದು CTV ವಿವರವಾಗಿ ವರದಿ ಪ್ರಸಾರ ಮಾಡಿತ್ತು. ಈ ವರದಿಯಿಂದ ಎಚ್ಚೆತ್ತ ಸದಸ್ಯರು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಆದೇಶ ರದ್ದುಪಡಿಸುವ ಜೊತೆಗೆ ನಗರದ ಇತರೆ ವಾರ್ಡುಗಳಿಗೆ ಅನುದಾನ ನಿಯಮಾನುಸಾರ ಹಂಚಿಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದು, ಇದು CTV news big impact ಆಗಿದೆ. Praveen, CTV news, Chikkaballapur.